ಬರೋಬ್ಬರಿ 523 ರನ್ಗಳು ದಾಖಲಾದ ಪಂದ್ಯದಲ್ಲಿ Sunrisers Hyderabad ತಂಡ 31 ರನ್ಗಳಿಂದ Mumbai Indians ತಂಡವನ್ನ ಸೋಲಿಸಿದೆ. ಐಪಿಎಲ್ ಇತಿಹಾಸದಲ್ಲೇ ತಂಡವೊಂದು ಬಾರಿಸಿದ ಗರಿಷ್ಠ ಮೊತ್ತ ಅನ್ನೋ ದಾಖಲೆ ಕೂಡ ಮಾಡಿದೆ Sunrisers Hyderabad ತಂಡ. Mumbai Indians ತಂಡವನ್ನ 5 ವಿಕೆಟ್ಗಳಿಂದ 246 ರನ್ಗಳಿಗೆ ನಿಯಂತ್ರಿಸುವ ಮೂಲಕ ತನ್ನ ಮೊದಲ ಗೆಲುವನ್ನ ಕಂಡಿದೆ. ಇಡೀ ಪಂದ್ಯದಲ್ಲಿ ಒಟ್ಟು 38 ಸಿಕ್ಸರ್ಗಳು ದಾಖಲಾಗಿವೆ. ಇದು ಕೂಡ ವಿಶ್ವ ದಾಖಲೆ ಅನ್ನಿಸ್ಕೊಂಡಿದೆ. ಒಂದೇ ಪಂದ್ಯದಲ್ಲಿ ಗರಿಷ್ಠ ಸಿಕ್ಸರ್ನ ದಾಖಲೆ ಕೂಡ ಇದಾಗಿದೆ. Mumbai Indians ತಂಡ 20 ಸಿಕ್ಸರ್ಗಳನ್ನು ಸಿಡಿಸಿದ್ರೆ Sunrisers Hyderabad ತಂಡ 18 ಸಿಕ್ಸರ್ ಸಿಡಿಸಿತು. Mumbai Indians ಪರ ಬ್ಯಾಟಿಂಗ್ನಲ್ಲಿ Tilak Varma, ನಮನ್ ಧೀರ್, Tim David ಸ್ಫೋಟಕ ಆಟ ಆಡಿದ್ರು. ಮುಂಬೈ ಪರವಾಗಿ ಎಲ್ಲಾ ಬ್ಯಾಟ್ಸ್ಮನ್ಗಳು 200ರ ಸ್ಟ್ರೈಕ್ ರೇಟ್ನಲ್ಲೇ ಬ್ಯಾಟಿಂಗ್ ಮಾಡಿದ್ರೆ ನಾಯಕ Hardik Pandya ಮಾತ್ರ 150ರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟಿಂಗ್ ಮಾಡಿದ್ದು ಕುತೂಹಲಕ್ಕೆ ಕಾರಣ ಆಯಿತು. ಮೊದಲು ಬ್ಯಾಟಿಂಗ್ ಮಾಡಿದ Sunrisers Hyderabad ಐಪಿಎಲ್ ದಾಖಲೆಯ 277 ರನ್ಗಳನ್ನು ಸೇರಿಸಿತು. ಪ್ರತಿಯಾಗಿ Mumbai Indians ತಂಡ ತೀವ್ರ ಹೋರಾಟ ಮಾಡಿದ್ರೂ ಕೂಡ 5 ವಿಕೆಟ್ಗೆ 246 ರನ್ ಗಳಿಸಿ 31 ರನ್ಗಳಿಂದ ಸೋಲ್ತು. Hardik Pandya 20 ಎಸೆತಗಳಲ್ಲಿ 24 ರನ್ ಬಾರಿಸಿದ್ದೇ ಕೊನೆಗೆ ಮುಂಬೈ ಸೋಲಿಗೆ ಪ್ರಮುಖ ಕಾರಣ ಅಂತ ಕೂಡ ಹೇಳಲಾಗ್ತಿದೆ.